Gangavali ನದಿಯಲ್ಲಿ ದಿನಕ್ಕೊಂದು ಸಾವಿನ ಗೋಳುಗಳು ತೆರೆದುಕೊಳ್ತಿದೆ. ನದಿಯಲ್ಲಿ ಕೊಚ್ಚಿ ಹೋದವರು ಶವವಾಗಿ ಪತ್ತೆಯಾಗ್ತಿದ್ದಾರೆ. ಮನೆ ಮಠ ಇಲ್ಲ, ತನ್ನೋರು ಅನ್ನೋರಿಲ್ಲ, ಸ್ಮಶಾನದಂತಾದ ಊರಲ್ಲಿ ನರಕ ದರ್ಶನವಾಗ್ತಿದೆ.
ಈ ಘಟನೆಯಿಂದ ಪಕ್ಕದ ಉಳುವರೆ ಗ್ರಾಮಕ್ಕೆ ಭಾರೀ ಪ್ರಮಾಣದಲ್ಲಿ ಹಾನಿಯಾಗಿತ್ತು.
ಏನು ಸಿಗಲಿಲ್ಲ ಸರ್. ಇದು ನಮ್ಮ ಮನೆದು.
ಶಿರೂರಿನ ಒಂದೊಂದು ದೃಶ್ಯಗಳು ಒಂದೊಂದು ಕಥೆ ಹೇಳ್ತಿವೆ. ಬೆಟ್ಟದ ಕುಸಿತಕ್ಕೆ ಸ್ಮಶಾನವಾದ ಊರು, ಗಂಗಾವಳಿಯ ಹೊಡೆತಕ್ಕೆ ಕೊಚ್ಚಿ ಹೋದ ಸಂಸಾರ, ಹೆದ್ದಾರಿಯಲ್ಲಿ ಮನೆ ಕಟ್ಕೊಂಡವರು ಹೆದ್ದಾರಿಯಲ್ಲೇ ಹೆಣವಾದ್ರು. ನದಿ ತೀರದಲ್ಲಿ ಜೀವನ ನಡೆಸ್ತಿದ್ದವರು ಗಂಗಾವಳಿಯಲ್ಲಿ ಜಲಸಮಾಧಿಯಾದ್ರು. ಹಿಂದೆಂದೂ ಕಾಣದ ಮರಣ ಮಳೆಗೆ ದಿನಕ್ಕೊಬ್ಬರ ಮೃತದೇಹ ಪತ್ತೆಯಾಗ್ತಿದೆ. ಹೆದ್ದಾರಿ ದುರಂತ ನಡೆದು ಎಂಟು ದಿನ ಕಳೆದ್ರೂ ಸಾವಿನ ಕೇಕೆ ಮಾತ್ರ ನಿಲ್ತಿಲ್ಲ. ಶಿರೂರಲ್ಲಿ ಉರಿಯುತ್ತಿರೋ ಚಿತೆಯ ಬೆಂಕಿ ಆರ್ತಿಲ್ಲ. ಎಂಟು ದಿನದ ನಂತರ ಶವವಾಗಿ ಸಿಕ್ಕಳು ಸಣ್ಣಿ. ಮೂವರು ನಾಪತ್ತೆ, ಜಡಿಮಳೆಯಲ್ಲಿ ಶೋಧ. ಶಿರೂರಲ್ಲಿ ಯಮಗುಡ್ಡ ಕುಸಿಯುತ್ತಿದ್ದಂತೆ ಉಳುವರೆ ಗ್ರಾಮದಲ್ಲಿ ಗಂಗಾವಳಿ ನದಿ ರಣಕೇಕೆ ಹಾಕಿತ್ತು. ನದಿ ತೀರದಲ್ಲಿ ಮನೆ ಕಟ್ಕೊಂಡವರನ್ನ ಸಣ್ಣದೊಂದು ಸುಳಿವು ಕೊಡದಂತೆ ಕೊಚ್ಕೊಂಡು ಹೋಗಿತ್ತು. ಊರಿಗೆ ನುಗ್ಗಿದ್ದ ಗಂಗಾವಳಿ ನದಿ ನೀರಲ್ಲಿ ಸಣ್ಣಿ ಅನ್ನೋ ಮಹಿಳೆಯೂ ಕೊಚ್ಚಿ ಹೋಗಿದ್ರು. ಅಂದಿನಿಂದ ನಿತ್ಯ ಹುಡುಕಾಡಿದ್ರೂ ಸಣ್ಣಿಯ ಸುಳಿವೂ ಸಿಗ್ತಿರಲಿಲ್ಲ. ಬದುಕಿರೋದಂತೂ ಕನಸಿನ ಮಾತು, ಕೊನೆ ಪಕ್ಷ ಮೃತದೇಹವಾದ್ರೂ ಸಿಗುತ್ತಾ ಅಂತ ಕಾಡಿ ಬೇಡ್ತಿದ್ದವರಿಗೆ ಇವತ್ತು ಸಣ್ಣಿ ಶವವಾಗಿ ಸಿಕ್ಕಿದ್ದಾರೆ. ಮೃತದೇಹವನ್ನ ಹೊರಗೆ ತೆಗೆಯುತ್ತಿದ್ದಂತೆ ಊರಿನವರ ಗೋಳಾಟ ನೋಡತೀರದಂತಾಗಿತ್ತು. ಗುಡ್ಡದ ಮೂಲೆ ಮೂಲೆ ಜಾಲಾಡಿದ್ರೂ ಸಿಕ್ತಿಲ್ಲ ಲಾರಿ ಚಾಲಕ. ಕೇರಳದ ಲಾರಿ ಚಾಲಕನಿಗೆ ಎಷ್ಟೇ ಹುಡುಕಾಡಿದ್ರೂ ಸಣ್ಣ ಸುಳಿವೂ ಸಿಕ್ತಿಲ್ಲ. ಶಿರೂರು ಹೆದ್ದಾರಿಯ ಎರಡನೇ ಬದಿಯಲ್ಲೂ ಶೇಕಡ ಅರವತ್ತರಷ್ಟು ತೆರವು ಕಾರ್ಯ ಮುಗಿದಿದೆ. ಆದರೂ ಕೂಡ ಲಾರಿಯಾಗಲಿ ಲಾರಿ ಚಾಲಕನಾಗಲಿ ಎಲ್ಲೂ ಕಾಣುತ್ತಿಲ್ಲ. ಬಹುಶಃ ನದಿ ದಡದ ಮಣ್ಣಲ್ಲಿ ಮಣ್ಣಾಗಿರಬಹುದು ಅಂತ ಅಲ್ಲೂ ಶೋಧ ಕಾರ್ಯ ನಡೆಸ್ತಿದ್ದಾರೆ. ತಜ್ಞರಿಂದ ಬಂತು ಮಹಾದುರಂತದ ಎಚ್ಚರಿಕೆ. ಶಿರೂರಲ್ಲಿ ಈ ದುರಂತ ಸಂಭವಿಸಿರೋದು ಜಸ್ಟ್ ಸ್ಯಾಂಪಲ್ ಅಂತೆ, ಮುಂದೆ ಇರೋದೇ ಮಹಾಪ್ರಳಯ ಅಂತ ಜಿಎಸ್ಐ ತಜ್ಞರು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ನಿರಂತರ ಮಳೆಯಿಂದಾಗಿ ಹೆದ್ದಾರಿಯುದ್ದಕ್ಕೂ ಗುಡ್ಡ ಕುಸಿಯುತ್ತಿದೆ. ಇದೇ ರೀತಿ ಮಳೆಯಾಗ್ತಿದ್ರೆ ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಬೃಹತ್ ಗುಡ್ಡವೇ ನೆಲಕಚ್ಚಲಿದೆ ಅಂತ ಎಚ್ಚರಿಕೆ ನೀಡಿದ್ದಾರಂತೆ. ಹೀಗಾಗಿ ರಸ್ತೆ ಸಂಚಾರಕ್ಕೆ ಸದ್ಯ ನಿಷೇಧ ಹೇರಲಾಗಿದೆ.
ಒಟ್ನಲ್ಲಿ ಇಡೀ ಶಿರೂರಲ್ಲಿ ಈಗ ಸ್ಮಶಾನ ಮೌನ ಆವರಿಸಿದೆ. ಒಂದು ಕಡೆ ಹೆಣಗಳ ರಾಶಿ, ಇನ್ನೊಂದು ಕಡೆ ಗುಡ್ಡ ಕುಸಿಯೋ ಆತಂಕ. ಹೀಗಾಗಿ ನೂರಾರು ಕುಟುಂಬಗಳು ಜೀವ ಕೈಲಿ ಹಿಡ್ಕೊಂಡು ದಿನ ದೂಡ್ತಿವೆ. Darshan Naik, news eighteen, Karwar.
Punarvasu ಮಳೆಯ ಹೊಡೆತಕ್ಕೆ ಕರುನಾಡ ಜನ ವಿಲವಿಲ ಒದ್ದಾಡ್ತಿದ್ದಾರೆ. ಹದಿನೈದು ದಿನ ಆಯ್ತು ಜಡಿ ಮಳೆಯ ಅಬ್ಬರ ನಿಲ್ತಿಲ್ಲ. ಊರಿಗೆ ಊರೇ ಮುಳುಗಿದ್ರೂ ವರುಣದೇವ ಕೃಪೆ ತೋರ್ತಿಲ್ಲ.
ಹದಿನೈದು ದಿನ ಬೀದಿಗೆ ಬಿದ್ದ ನೂರಾರು ಜನ. ಕರುನಾಡಲ್ಲಿ ಪುನರ್ವಸು ಮಹಾಪ್ರವಾಹ. ಕರ್ನಾಟಕದಲ್ಲಿ ಎದ್ದಿರೋ ಪುನರ್ವಸು ಸುನಾಮಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತಾ ಇದೆ. ಹದಿನೈದು ದಿನದಿಂದ ಬಿಟ್ಟು ಬಿಡದೆ ಸುರಿತಾ ಇರೋ ಮಹಾಮಳೆ ನೂರಾರು ಜನರ ಬದುಕನ್ನ ಛಿದ್ರ ಛಿದ್ರ ಮಾಡಿದೆ. ಮನೆಗಳ ಕುರುಹು ಸಿಗ್ತಿಲ್ಲ, ಹೊಲ ಗದ್ದೆಗಳನ್ನ ನೋಡೋದಕ್ಕಾಗ್ತಿಲ್ಲ, ಊರು ಕೇರಿಯೆಲ್ಲ ಸ್ಮಶಾನದಂತಾಗಿದೆ. ಚಂದ್ರದ್ರೋಣ ಪರ್ವತದಲ್ಲಿ ಮಹಾಮಳೆ ಸುರಿತಾ ಇದೆ. ಇದರ ಪರಿಣಾಮ ಮೇಲಿಂದ ಮೇಲೆ ಬೆಟ್ಟ ಗುಡ್ಡಗಳು ನೆಲಕಚ್ಚುತ್ತಿವೆ. ಹೀಗಾಗಿ ಜುಲೈ ಮೂವತ್ತೊಂದರವರೆಗೆ ಮುಳ್ಳಯ್ಯನಗಿರಿ ಬೆಟ್ಟ ಸೇರಿದಂತೆ ಹಲವು ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರು ಭೇಟಿ ನೀಡದಂತೆ ಡಿಸಿ ಮೀನಾ ನಾಗರಾಜ್ ಆದೇಶ ಹೊರಡಿಸಿದ್ದಾರೆ. ಕುಂದಾಪುರ ತಾಲೂಕಿನ ತವರೂರು ಜನರ ಪರಿಸ್ಥಿತಿ ಹೇಳತೀರದಂತಾಗಿದೆ. ಬಳ್ಮನೆ, ಹಂದಿಮನೆ ಗ್ರಾಮಗಳಲ್ಲಿ ಹರಿಯೋ ನದಿಗೆ ಸೇತುವೆಯೇ ಇಲ್ಲದಂತಾಗಿದೆ. ಹೀಗಾಗಿ ಪ್ರಾಣದ ಹಂಗು ತೊರೆದು ನದಿಯಲ್ಲೇ ಓಡಾಡ್ತಿದ್ದಾರೆ. ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು ಅಂದ್ರೂ ಕೂಡ ಅಪಾಯದಲ್ಲೇ ಹೆಜ್ಜೆ ಇಡಬೇಕಿದೆ. ದಾವಣಗೆರೆಯಲ್ಲೂ ನಿರಂತರವಾಗಿ ಮಳೆ ಸುರಿತಾ ಇದ್ದು, ಹರಿಹರ ತಾಲೂಕಿನ ಎಳೆಹೊಳೆ ಗ್ರಾಮದಲ್ಲಿ ಮೂರು ಮನೆಗಳ ಗೋಡೆ ಕುಸಿತವಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಬಚಾವಾಗಿದ್ದಾರೆ. ಜಿಲ್ಲೆಯಲ್ಲಿ ಈವರೆಗೆ ನೂರ ಐದು ಮನೆಗಳಿಗೆ ಹಾನಿಯಾಗಿದ್ದು, ಸಂತ್ರಸ್ತರಿಗೆ ಪರಿಹಾರ ನೀಡುವಂತೆ ಸರ್ಕಾರದತ್ತ ಕೈಚಾಚಿದ್ದಾರೆ. ಕಾವೇರಿ ಕೊಳ್ಳದಲ್ಲಿ ಮಳೆ ಅಬ್ಬರ ಕಡಿಮೆ ಆಗಿದ್ರಿಂದ ಕಬಿನಿ ಅಬ್ಬರವೂ ತಗ್ಗಿದೆ. ಹೀಗಾಗಿ ನದಿ ಪಾತ್ರದ ಜನ ಮತ್ತೆ ಉಸಿರಾಡೋದಕ್ಕೆ ಶುರು ಮಾಡಿದ್ದಾರೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಅಬ್ಬರ ಕಡಿಮೆ ಆದ್ರೂ ಸಾವು ನೋವು ನಿಲ್ತಿಲ್ಲ. ಮುತ್ತತ್ತಿ ಬಳಿ ಮೊನ್ನೆಯಷ್ಟೇ ವ್ಯಕ್ತಿಯೊಬ್ಬರು ಕಾವೇರಿ ನದಿಯಲ್ಲಿ ಕೊಚ್ಚಿ ಹೋಗಿದ್ರು. ಹೀಗಾಗಿ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಯಾರನ್ನೂ ನದಿ ತೀರಕ್ಕೆ ಬಿಡದಂತೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇನ್ನು ಕನ್ನಂಬಾಡಿ ಕಟ್ಟೆ ಸಂಪೂರ್ಣ ಭರ್ತಿಯಾದ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರು ಕಾವೇರಿ ನದಿಗೆ ಎಳೆನೀರಿನ ಅಭಿಷೇಕ ಮಾಡಿ ಬಾಗಿನ ಅರ್ಪಿಸಿದ್ರು. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಇದರಿಂದಾಗಿ ಘಟಪ್ರಭಾ ನದಿಗೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಾ ಇದ್ದು, ಢವಳೇಶ್ವರ ಘಟಪ್ರಭಾ ರಸ್ತೆ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದೆ. ಮಾರ್ಕಂಡೇಯ ನದಿ ನೀರು ಅಪಾಯದ ಮಟ್ಟ ಮೀರಿ ಹರಿತಾ ಇದ್ರೂ ಸಹ ಜನರ ಹುಚ್ಚಾಟ ಮಾತ್ರ ನಿಲ್ತಾ ಇಲ್ಲ.
ಮಹಾರಾಷ್ಟ್ರ ಮಳೆಯಿಂದಾಗಿ ಚಿಕ್ಕೋಡಿ ಜನ ಕಂಗಾಲಾಗಿದ್ದಾರೆ. ಕೃಷ್ಣ, ದೂದಗಂಗಾ, ವೇದಗಂಗಾ ನದಿಗಳ ಒಳಹರಿವಿನಲ್ಲಿ ಮತ್ತೆ ಹೆಚ್ಚಳವಾಗಿದ್ದು ಸದಲಗ ಬೋರಗಾವ ರಸ್ತೆ ಸಂಚಾರ ಬಂದಾಗಿದೆ. ಕೃಷ್ಣಾ ನದಿ ತೀರದ ಜನರಿಗೆ ಕ್ಷಣ ಕ್ಷಣಕ್ಕೂ ನೆರೆ ಆತಂಕ ಶುರುವಾಗಿದ್ದು ಹಲವರು ಊರು ತೊರೆತಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲೂ ಧಾರಾಕಾರ ಮಳೆಯಾಗ್ತಾ ಇದ್ದು ಬಸವಸಾಗರ ಜಲಾಶಯದಿಂದ ಕೃಷ್ಣಾ ನದಿಗೆ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಇದರ ಪರಿಣಾಮ ಶೀಲಹಳ್ಳಿ ಸೇತುವೆ ಮುಳುಗೋ ಭೀತಿ ಎದುರಾಗಿದ್ದು ಹತ್ತಾರು ಹಳ್ಳಿ ಜನ ಕಂಗಾಲಾಗಿದ್ದಾರೆ. ಹಾವೇರಿಯಲ್ಲೂ ಬಿಟ್ಟು ಬಿಡದೆ ಮಳೆ ಆಗ್ತಿರೋದ್ರಿಂದ ವರದಾ ನದಿ ಹುಚ್ಚೆದ್ದು ಹರಿತಾ ಇದೆ. ಇದರ ಪರಿಣಾಮ ರಾಜ್ಯದ ಎರಡನೇ ಮಂತ್ರಾಲಯ ಅಂತಾನೆ ಕರೆಯಲಾಗುವ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಜಲಕಂಟಕ ಎದುರಾಗಿದೆ. ಮಠದ ದಾಸೋಹ ಕೊಠಡಿ, ಪೂಜಾ ಕೊಠಡಿ ಹಾಗೂ ಉದ್ಯಾನವನ ಮುಳುಗಡೆ ಆಗಿರೋ ದೃಶ್ಯ ಡ್ರೋನ್ ಕಣ್ಣಲ್ಲಿ ಸೆರೆಯಾಗಿದೆ. ಒಟ್ನಲ್ಲಿ ಮಹಾಮಳೆಯ ಆರ್ಭಟಕ್ಕೆ ಅರ್ಧಕ್ಕರ್ಧ ಕರುನಾಡೆ ಮುಳುಗಿ ಹೋಗಿದೆ. ಅಲ್ಲಿ ಮಳೆ ತಗ್ಗಿದ್ರೂ ನೆರೆ ನರಕ ಮಾತ್ರ ತಪ್ತಿಲ್ಲ. Bureau report, news eighteen.
ಸ್ವಾಮಿ ಕೊಲೆ ಕೇಸಲ್ಲಿ ದಿನಕ್ಕೊಂದು ಸುದ್ದಿ ಹೊರಬೀಳ್ತಿದೆ. ಡಿ ಗ್ಯಾಂಗ್ ಬಂಧನಕ್ಕೂ ಮೊದಲೇ ಪೊಲೀಸರು ಶೆಡ್ ರಹಸ್ಯವನ್ನ ಭೇದಿಸಿದ್ರಂತೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದ ಆ ಎರಡು ಕಾರುಗಳೇ ಹಂತಕರ ಸುಳಿವು ಕೊಟ್ಟಿದ್ವು.
ಪಾಪದ ಮೂಟೆ ಹೆಗಲೇರಿದಾಗ ಆ ದೇವರೂ ಕಾಯಲ್ಲ ಅಂತಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಡಿ ಗ್ಯಾಂಗ್ಗೆ ಆಗಿದ್ದೂ ಇದೆ. ಕಗ್ಗತ್ತಲ ರಾತ್ರಿ ಅಮಾಯಕನ ಪ್ರಾಣಪಕ್ಷ ಹಾರಿಸಿದವರು ರಾಜಕಾಲುವೆ ಪಕ್ಕ ಹೆಣ ಎಸೆದು ಹೋಗಿದ್ರು. ಅನಾಥ ಶವ ಅಂತ ಕೇಸ್ ಮುಚ್ಚಿ ಹೋಗುತ್ತೆ, ಸ್ವಾಮಿ ಕೊಲೆ ಕೇಸೆಲ್ಲ ಎಲ್ಲಿ ಸ್ಟ್ಯಾಂಡ್ ಆಗುತ್ತೆ ಅಂತ ರಾಜಾರೋಷವಾಗಿ ಓಡಾಡ್ಕೊಂಡಿದ್ರು. ಆದ್ರೆ ಬಸ್ರಿಯ ಶಾಪ ಎಲ್ಬಿಡುತ್ತೆ ಹೇಳಿ? ಸ್ವಾಮಿ ಹೆತ್ತವರ ಕಣ್ಣೀರು ಡಿ ಗ್ಯಾಂಗ್ಗೆ ಉರುಳಾಗಿ ಕಾಡ್ತಿದೆ. ಕೊಲೆ ನಡೆದ ದಿನದಿಂದ ಅಂಧರಾಗೋವರೆಗೂ ಏನೆಲ್ಲ ಆಗಿತ್ತು ಅನ್ನೋದ್ರ ಪಿನ್ ಟು ಪಿನ್ ಮಾಹಿತಿ ಹೊರಗೆ ಬಿದ್ದಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸರು ಎನ್ಕ್ವೈರಿ ಮಾಡಿದ್ದೇ ರೋಚಕ. ಸಣ್ಣದೊಂದು ಜಾಡು ಹಿಡಿದು ಹೊರಟವರು ಸಾರಥಿಯನ್ನೇ ಕಟ್ಟಿಹಾಕಿದ್ದಾರೆ. ಸಿಸಿಟಿವಿಯಿಂದಲೇ ಶುರುವಾಗಿತ್ತು ಖಾಕಿ ತನಿಖೆ. ಸ್ಕಾರ್ಪಿಯೋ ಕಾರು ಹೇಳಿತ್ತು ಕೊಲೆಯ ಅಸಲಿ ಸತ್ಯ. ಜೂನ್ ಒಂಬತ್ತರಂದು ರೇಣುಕಾಸ್ವಾಮಿ ಹಾದಿ ಬೀದಿ ಹೆಣವಾಗಿ ಸಿಕ್ಕಿದ್ದ. ಅಪರಿಚಿತ ಶವ ಅಂತ ದೂರು ದಾಖಲಿಸಿಕೊಂಡಿದ್ದ ಪೊಲೀಸರು ಸಿಸಿಟಿವಿ ಜಾಡು ಹಿಡಿದು ಹೊರಟಿದ್ರು. ಆಗಲೇ ನೋಡಿ ಒಂದೊಂದೇ ಅಸಲಿ ಕಥೆ ತೆರೆದುಕೊಂಡಿದ್ದು. ಕೊಲೆ ನಡೆದ ಸ್ಥಳದಲ್ಲಿ ಸಿಸಿಟಿವಿ ಹುಡುಕಾಡಿದಾಗ ರೆಡ್ ಕಲರ್ ಜೀಪ್ನ ಓಡಾಟ ಪತ್ತೆಯಾಗಿತ್ತು. ಆಗ ಎರಡು ವಾಹನಗಳ ನಂಬರ್ ಟ್ರೇಸ್ ಮಾಡಿದಾಗ ರೆಡ್ ಕಲರ್ ಜೀಪ್ ವಿನಯ್ ಹೆಸರಿನಲ್ಲಿದ್ರೆ ಸ್ಕಾರ್ಪಿಯೋ ಕಾರು ಪ್ರದೋಷ್ ಹೆಸರಿನಲ್ಲಿತ್ತು. ಇವರಿಬ್ಬರ ಮೊಬೈಲ್ ಲೊಕೇಶನ್ ಹುಡುಕಾಡಿದಾಗ ಪಟ್ಟಣಗೆರೆ ಶೆಡ್ ತೋರಿಸಿತ್ತು. ಇದಾದ ಒಂದೇ ದಿನಕ್ಕೆ ಅಂದ್ರೆ ಜೂನ್ ಹತ್ತರ ಸಂಜೆ ಮೂವರು ಬಂದು ಸರೆಂಡರ್ ಆಗಿದ್ದು ಹಣಕಾಸಿನ ವಿಷಯಕ್ಕೆ ನಾವೇ ಕೊಲೆ ಮಾಡಿದ್ವಿ ಅಂತ ತಪ್ಪೊಪ್ಪಿಕೊಂಡಿದ್ರು.
ಆದ್ರೆ ಅನುಮಾನಗೊಂಡ ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ತನಿಖೆ ಮಾಡಿದಾಗ ಅಸಲಿ ಸತ್ಯ ಬಾಯ್ಬಿಟ್ಟಿದ್ರು. ಸ್ವಾಮಿ ಕೊಲೆ ಹಿಂದೆ darshan ಪವಿತ್ರ ಇರೋದು ಅನ್ನೋ ಸತ್ಯ ಒಪ್ಪಿಕೊಂಡಿದ್ರು. ಎರಡು ಮೊಬೈಲ್ನಲ್ಲಿದೆಯಂತೆ ಸ್ವಾಮಿ ಕೊಲೆ ಸಾಕ್ಷ್ಯ. ಸ್ವಾಮಿ ಕೊಲೆ ಕೇಸ್ನಲ್ಲಿ ದಿನಕ್ಕೊಂದು ಅಚ್ಚರಿಯ ವಿಷಯಗಳು ಹೊರಬೀಳ್ತಿವೆ. ಡಿ ಗ್ಯಾಂಗ್ನ ಜನ್ಮಜಾಲಾಡಿರೋ ಪೊಲೀಸರು ಮಹತ್ವದ ಮಾಹಿತಿ ಹೊರಗೆಳೆದಿದ್ದಾರೆ. ಒಂದಲ್ಲ ಎರಡು ಮೊಬೈಲ್ಗಳಲ್ಲಿ ಸ್ವಾಮಿ ಕೊಲೆಯ ಸಾಕ್ಷ್ಯ ಇದೆ ಅನ್ನೋದನ್ನ ಪತ್ತೆ ಹಚ್ಚಿದ್ದಾರೆ. ವಿನೋದ್ ಹಾಗೂ ಪ್ರದೋಷ್ ಮೊಬೈಲ್ನಲ್ಲಿ ಮಹತ್ವದ ಸಾಕ್ಷ್ಯಗಳಿವೆಯಂತೆ. ಆದ್ರೆ ಆರೋಪಿಗಳು ಅದನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ. ಹೀಗಾಗಿ ರಿಟ್ರೀವ್ ಮಾಡೋದಕ್ಕೆ ಹೈದರಾಬಾದ್ ಹಾಗೂ ಅಹಮದಾಬಾದ್ ಲ್ಯಾಬ್ಗೆ ಕಳಿಸೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಮೊಬೈಲ್ನಲ್ಲಿರೋ ಸಾಕ್ಷ್ಯಗಳು ಸಿಕ್ಕರೆ ಇಡೀ ಕೇಸ್ಗೆ ಪ್ರಬಲ ಸಾಕ್ಷ್ಯ ಆಗಲಿದೆ. ನಟ darshan ನೋಡೋದಕ್ಕೆ ದಿನಕ್ಕೊಬ್ಬರಂತೆ ಹೀರೋಗಳು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಬರ್ತಿದ್ದಾರೆ. ನಿನ್ನೆಯಷ್ಟೇ ವಿನೋದ್ ರಾಜ್ darshan ಭೇಟಿ ಮಾಡಿದ್ರು. ಇವತ್ತು darshan ನೋಡಲು ಹೋಗಿದ್ದ ಸಾಧುಕೋಕಿಲ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ವಾರಕ್ಕೆ ಎರಡು ದಿನ ಮಾತ್ರ ಕುಟುಂಬಸ್ಥರ ಭೇಟಿಗೆ ಅವಕಾಶ ಇರೋದು. ಈಗಾಗಲೇ ಒಂದು ದಿನ ಆಗೋಗಿದೆ. ಗುರುವಾರ ಕುಟುಂಬಸ್ಥರು ಬರ್ತಾರೆ. ಆ ವೇಳೆ ಕುಟುಂಬಸ್ಥರ ಜೊತೆ ಬರುವಂತೆ ಮನವಿ ಮಾಡಿದ್ದಾರಂತೆ darshan. ಹೀಗಾಗಿ ಸಾಧು ಕೋಕಿಲಾಗೆ ಇವತ್ತು darshan ನೋಡೋ ಅವಕಾಶ ಸಿಕ್ಕಿಲ್ಲ.
ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದು ಅಷ್ಟೇ ಅಲ್ಲ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀವಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್?
ಹೌದು, ಹಾಂ.
ಗುರುವಾರ.
ನಾಡಿದ್ದು darshan ಪಾಲಿಗೆ ಡಿ ಡೇ. ಮನೆಯೂಟ ಕೊಡಿ ಅಂತ ಕಾಡಿ ಬೇಡ್ತಿರೋ ದರ್ಶನ್ಗೆ ನಾಡಿದ್ದು ಮಹತ್ವದ ದಿನ. ಯಾಕಂದ್ರೆ ಈಗಾಗಲೇ ಅರ್ಜಿ ವಿಚಾರಣೆ ನಡೆಸಿರೋ ನ್ಯಾಯಾಲಯ ಜುಲೈ ಇಪ್ಪತ್ತೈದಕ್ಕೆ ಆದೇಶ ಕಾಯ್ದಿರಿಸಿದೆ. ಹೀಗಾಗಿ ನಾಡಿದ್ದು ಮನೆಯೂಟಕ್ಕೆ ಅವಕಾಶ ಸಿಗುತ್ತಾ ಇಲ್ಲ ಮತ್ತೆ ಜೈಲೂಟವೇ ಗತಿಯಾಗುತ್ತಾ ಅನ್ನೋದು ಗೊತ್ತಾಗಲಿದೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ದಿನಕ್ಕೊಂದು ಮಹತ್ವದ ಮಾಹಿತಿ ಹೊರಬೀಳುತ್ತಿದ್ದು, ಡಿ ಗ್ಯಾಂಗ್ಗೆ ಸ್ವಾಮಿ ಉರುಳು ಬಿಗಿಯಾಗ್ತಿರೋದಂತೂ ಸುಳ್ಳಲ್ಲ. Muniraju, crime bureau, news eighteen.
ಆತ ಬಡವ, ಆಕೆ ಶ್ರೀಮಂತೆ. ಆದ್ರೆ ಇವರಿಬ್ಬರ ಪ್ರೀತಿಯಲ್ಲಿ ಶ್ರೀಮಂತ ಬಡವ ಅನ್ನೋ ಭೇದ ಭಾವ ಇರ್ಲಿಲ್ಲ. ಮಗಳ ಪ್ರೀತಿಗೆ ವಿಲನ್ ಆಗಿದ್ದ ಹೆತ್ತವರು ಪೊಲೀಸ್ ಠಾಣೆಯಲ್ಲೇ ಹೈಡ್ರಾಮಾ ಮಾಡಿದ್ದಾರೆ. ಪೊಲೀಸರ ಒಂದೇ ಒಂದು ಆವಾಜ್ಗೆ ಇಡೀ ಸ್ಟೇಷನ್ ನಡುಗಿ ಹೋಗಿದೆ.
ಇಬ್ಬಿಬ್ರು ಜೀವಕ್ಕೆ ಜೀವ ಕೊಡೋ ಜೋಡಿ ಹಕ್ಕಿಗಳು. ದೇಹ ಎರಡಾದ್ರೂ ಜೀವ ಒಂದೇ ಅಂತ ಬದುಕ್ತಿರೋರು. ಆದ್ರೆ ಇವರಿಬ್ಬರ ಪ್ರೀತಿಗೆ ಹುಡುಗಿ ಮನೆಯವರೇ ವಿಲನ್. ಜಾತಿ ಅಂತಸ್ತಿನ ಮುಂದೆ ಮಗಳ ಪ್ರೀತಿ ಹೆತ್ತವರ ಕಣ್ಣಿಗೆ ಕಾಣ್ತಾ ಇಲ್ಲ. ಮನೆ ಮಗಳನ್ನ ಮನವೊಲಿಸಿದವ ಕಣ್ಣಿಗೆ ಬೀಳ್ತಿದ್ದಂತೆ ಕೆರಳಿ ಕೆಂಡವಾಗಿದ್ದಾರೆ. ಒಬ್ಬನಂತೂ ಪೊಲೀಸ್ ಠಾಣೆಯಲ್ಲೇ ಎರಡೇಟು ಹಾಕ್ಬಿಟ್ಟ. ಸಿಟ್ಟಿಗೆದ್ದ ಖಾಕಿ ಸಹ ತನ್ನ ಖದರ್ ಹೇಗಿರತ್ತೆ ಅನ್ನೋದನ್ನ ತೋರ್ಸಿದೆ. ಇದು ನನ್ ಸ್ಟೇಷನ್, ಬಾಲ ಬಿಚ್ಚಿದ್ರೆ ಸುಟಾಕ್ಬಿಡ್ತೀನಿ ಅಂತ ಪೊಲೀಸರು ಆವಾಜ್ ಬಿಟ್ಟಿದ್ದಾರೆ.
ಫ್ಯಾಷನ್ ಡಿಸೈನರ್ಗೂ ಫೋಟೋಗ್ರಾಫರ್ಗೂ ಲವ್. ಮಗಳ ರಿಜಿಸ್ಟರ್ ಮ್ಯಾರೇಜ್ ಸಿಡಿದೆದ್ದ ಹೆತ್ತವರು. ಇವನ ಹೆಸರು ವಿಜಯ್ ಕುಮಾರ್, ಈಕೆಯ ಹೆಸರು ಹಂಸಲೇಖ. ಕಾಲೇಜಲ್ಲಿ ಯಾವುದೋ ಪ್ರೋಗ್ರಾಂ ಇದೆ ಅಂತ ಫೋಟೋಶೂಟ್ಗೆ ಹೋದಾಗ ಸುರಸುಂದರಿ ಕಣ್ಣಿಗೆ ಬಿದ್ದಿದ್ದಾಳೆ. ಕ್ಯಾಮರಾ ಕಣ್ಣಿಗೆ ಬಿದ್ದವಳು ಮನ್ಸೊಳಗೆ ಬರೋದಕ್ಕೆ ತುಂಬಾ ಟೈಮ್ ತಗೊಳ್ಳಿಲ್ಲ. ಹುಡುಗ ಫೋಟೋಗ್ರಾಫರ್, ಹುಡುಗಿ ಫ್ಯಾಷನ್ ಡಿಸೈನರ್. ಒಳ್ಳೆ ಈಡ್ಜೋಡು ಅಂತ ಇವರಿಬ್ರೇ ಫಿಕ್ಸ್ ಆಗಿದ್ದಾರೆ. ಆದ್ರೆ ಹುಡುಗಿ ಮನೆಯಲ್ಲಿ ಆಸ್ತಿಪಾಸ್ತಿ ಜೋರಾಗಿಯೇ ಇದೆ. ಜೊತೆಗೆ ಹುಡುಗನ ಜಾತಿಯೂ ಬೇರೆ. ಹೀಗಾಗಿ ಮಗಳ ಪ್ರೀತಿಗೆ ವಿರೋಧ ಶುರು ಮಾಡಿದ್ದಾರೆ. ಆದ್ರೆ ಹಂಸಾಗೆ ತನ್ನ ಪ್ರೀತಿ ಮುಂದೆ ಆಸ್ತಿಪಾಸ್ತಿ ಲೆಕ್ಕಕ್ಕೆ ಬರ್ಲಿಲ್ಲ. ಜೀವಕ್ಕೆ ಜೀವ ಕೊಡೋ ಹುಡುಗನಿಗಿಂತ ನನಗೇನು ಬೇಡ ಅಂತ ಕಳೆದ ತಿಂಗಳು ಹದಿನೈದನೇ ತಾರೀಖು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ಇಲ್ಲಿಂದಲೇ ನೋಡಿ ಮಹಾಯುದ್ಧ ಶುರುವಾಗಿದ್ದು, ಮಗಳ ಗಂಡನ ಮೇಲೆಯೇ ಹಗೆ ತೀರಿಸಿಕೊಳ್ಳೋದಿಕ್ಕೆ ನಿಂತಿದ್ದು.
ನಂದು ಚಿಕ್ಕಬಳ್ಳಾಪುರ ಸ್ಟುಡಿಯೋ ಇದೆ, ಬಂದು ಎಲ್ಲ ಹೊಡೆದು ಪೀಸ್ ಪೀಸ್ ಮಾಡಿದ್ದಾರೆ. ಆಮೇಲೆ ನೀನು ಸಾಯಿಸ್ತೀವಿ, ಮುಂದಿನಗಳಲ್ಲಿ ಹುಡುಗಿ ಹೇಳಿಕೆ ಕೊಟ್ಟು ಓಕೆ ಅಂದ್ರೂ ನೆಕ್ಸ್ಟು ಎಲ್ಲೇ ಬಿಟ್ಟರು ಸುಪಾರಿ ಕೊಟ್ಟು ನೀನು ಸಾಯಿಸ್ತೀವಿ.
ಮಗಳನ್ನ ಮೂಲೆ ಮೂಲೆ ಹುಡುಕಾಡಿದ್ದಾರೆ. ಆದ್ರೆ ಯಾರ ಕೈಗೂ ಸಿಕ್ಕಿಲ್ಲ. ಕೊನೆಗೆ ಚಿಕ್ಕಬಳ್ಳಾಪುರದಲ್ಲಿರೋ ವಿಜಯ್ರ ಫೋಟೋ ಸ್ಟುಡಿಯೋಗೆ ನುಗ್ಗಿ ಸಿಕ್ಕಿದ್ದನ್ನೆಲ್ಲ ಧ್ವಂಸ ಮಾಡಿದ್ರು. ಯಾವಾಗ ಜೋಡಿ ಹಕ್ಕಿಗಳಿಗೆ ಜೀವ ಭಯ ಶುರುವಾಯ್ತೋ ಪೊಲೀಸರ ಮೊರೆ ಹೋಗಿದ್ದಾರೆ. ನಿನ್ನೆ ಚಿಕ್ಕಬಳ್ಳಾಪುರ ಪೊಲೀಸ್ ಠಾಣೆಗೆ ಹುಡುಗ ಹುಡುಗಿ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಿದ್ದಂತೆ ಹಂಸ ಮನೆಯವರೂ ಬಂದಿದ್ದಾರೆ. ವಿಜಯರನ್ನ ನೋಡ್ತಿದ್ದಂತೆ ಹಂಸ ಕಡೆಯವರು ಕೆರಳಿ ಕೆಂಡವಾಗಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಹೈಡ್ರಾಮಾ ಶುರುವಾಗ್ತಿದ್ದಂತೆ ಖಾಕಿ ಗುಂಡಿನ ಪಾಠ ಮಾಡಿದ್ದಾರೆ. ಕೊನೆಗೆ ತನ್ನ ಹೆಸರಲ್ಲಿದ್ದ ಆಸ್ತಿ ಬರೆದು ಕೊಡ್ತೀನಿ, ಅದೇ ವಿಜಯರನ್ನ ಬಿಟ್ಟು ಬರಲ್ಲ ಅಂತ ಹಂಸ ಪೊಲೀಸರ ಮುಂದೆಯೇ ಹೇಳಿದ್ದಾರೆ.
ಅಂದರೆ ನಮಗೇನು ತೊಂದರೆ ಆದ್ರೇನು ನಮ್ಮ ನಮ್ಮ ಮನೆಯವರೇ ಕಾರಣ. ನನ್ನ ಕಡೆ ಇರೋ ಪ್ರಾಪರ್ಟಿ ರಿಲೀಸ್ ಕೇಳಿದ್ದಾರೆ, ನಾನು ಅದಕ್ಕೆ ಖಂಡಿತ ಸೈನ್ ಮಾಡಿಕೊಡ್ತೀನಿ.
ಒಟ್ನಲ್ಲಿ ಪ್ರಾಣಕ್ಕೆ ಪ್ರಾಣ ಅಂತಿರೋ ಜೋಡಿ ಹಕ್ಕಿಗಳಿಗೆ ಜೀವ ಭಯ ಶುರುವಾಗಿದೆ. ನಮಗೆ ಏನೇ ಆದ್ರೂ ಹಂಸ ಮನೆಯವರೇ ಕಾರಣ ಅಂತಿದ್ದಾರೆ. ಮದುಮಕ್ಕಳು ಹುಷಾರಾಗಿದ್ದು ಮುಂದಿನ ಜೀವನ ಸಹ ಹುಷಾರಾಗಿದ್ರೆ ಒಳ್ಳೆದು. Manu Hadripura, news eighteen, Chikkaballapur.
ಮಕ್ಕಳು ಅಂದ್ರೆ ದೇವ್ರು ಅಂತೀವಿ, ಆದ್ರೆ ಕೆಲ ನರ ರಾಕ್ಷಸರ ಪಾಲಿಗೆ ಮಕ್ಕಳು ಮರಿ ಅನ್ನೋ ವ್ಯತ್ಯಾಸವೇ ಇಲ್ಲ. ಮನೆ ಅಂಗಳದಲ್ಲಿ ಆಟವಾಡ್ತಿದ್ದ ಕಂದಮ್ಮನ ಮೇಲೆ ಅಟ್ಟಹಾಸ ಮೆರೆದಿದ್ದಾನೆ. ಸಂಬಂಧಿಕನಾಗಿ ಬಂದವ ನರಹಂತಕನಾಗಿದ್ದಾನೆ.
ಏನಿಲ್ಲ ಕ್ರಮ ತಗೊಂಡು ಅವನಿಗೆ ಲೈಕ್ ಗಲ್ ಶಿಕ್ಷೆ ಕೊಡಬೇಕು.
ಕಲಿಯುಗ ಅನ್ನೋದು ಇದಕ್ಕೆ ನೋಡಿ. ಮನುಷ್ಯರಿಗಿಂತ ಇಲ್ಲಿ ನರರಾಕ್ಷಸರೇ ತುಂಬಿ ತುಳುಕ್ತಿದ್ದಾರೆ. ಸಂಬಂಧಗಳಿಗೆ ಬೆಲೆ ಇಲ್ಲ, ಮಕ್ಕಳು ಮರಿ ಅನ್ನೋದನ್ನು ನೋಡ್ತಿಲ್ಲ. ನಾಲ್ಕು ವರ್ಷದ ಮಗುವನ್ನ ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ ಕಿರಾತಕ. ಸಂಬಂಧಿಕ ಅನಿಸಿಕೊಂಡವನೇ ಕೂಸಿನ ಮೇಲೆ ಅಟ್ಟಹಾಸ ಮೆರೆದಿದ್ದಾನೆ. ನಾಲ್ಕು ವರ್ಷದ ಬಾಲಕಿ ಅಪಹರಿಸಿ ಕೀಚಕನ ಅಟ್ಟಹಾಸ.
ಐಸ್ ಕ್ರೀಂ ಕೊಡಿಸ್ತೀನಿ ಅಂತ ಕೊಂದು ಬಿಸಾಡಿದ ಪಾಪಿ. ರಾಮನಗರ ಜಿಲ್ಲೆಯಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಮೂರು ದಿನದ ಹಿಂದೆ ಸಂಬಂಧಿಕರ ಮನೆಗೆ ಬಂದಿದ್ದ ಪಾಪಿ ನಾಲ್ಕು ವರ್ಷದ ಮಗುವಿನ ಮೇಲೆ ಕಣ್ಣು ಹಾಕಿದ್ದಾನೆ. ಐಸ್ ಕ್ರೀಂ ಚಾಕ್ಲೇಟ್ ಕೊಡಿಸ್ತೀನಿ ಅಂತ ತನ್ನ ಬೈಕ್ನಲ್ಲೇ ಕರ್ಕೊಂಡು ಹೋಗಿ ಹೇಯ ಕೃತ್ಯ ಎಸಗಿದ್ದಾನೆ. ಏನೂ ಅರಿಯದ ಕಂದಮ್ಮನ ಮೇಲೆ ನರರೂಪದ ರಾಕ್ಷಸನಂತೆ ಎರಗಿ ಕೊಂದು ಬಿಸಾಡಿ ಹೋಗಿದ್ದಾನೆ. ಸಂಜೆ ಏಳು ಗಂಟೆಯಾದರೂ ಮಗಳು ಕಾಣಿಸದಿದ್ದಾಗ ಹೆತ್ತವರು ಆತಂಕಗೊಂಡಿದ್ದಾರೆ. ಅಕ್ಕಪಕ್ಕದವರನ್ನ ವಿಚಾರಿಸಿದಾಗ ನಿಮ್ಮ ಸಂಬಂಧಿಕನ ಜೊತೆಗೆ ಹೋದ್ರು ಎಂದಿದ್ರು. ಆತನಿಗೆ ಫೋನ್ ಮಾಡಿದ್ರೆ ನನಗೇನೋ ಗೊತ್ತಿಲ್ಲ ಅಂತ ಸ್ವಿಚ್ ಆಫ್ ಮಾಡಿಕೊಂಡಿದ್ದ.
ಸದನ ನಡೀತಾ ಐತೆ. ಆ ಸದನದಲ್ಲಿ ನಮ್ಮ ಮಾಗಡಿಯ ಧ್ವನಿ ಎತ್ತಿ ಅದು ಕ್ರಮ ತಗೊಂಡು ಸಿದ್ದರಾಮಯ್ಯ ಸರ್ಕಾರಕ್ಕೆ ಗೊತ್ತಾಗ್ಬೇಕು ಈ ತರ ಮಾಗಡಿಯಲ್ಲಿ ಘಟನೆ ಆಗೈತೆ ಅಂತ. ಇದಕ್ಕೆ ಸದನದಲ್ಲಿ ಏನಿಲ್ಲ ಕ್ರಮ ತಗೊಂಡು ಅವನಿಗೆ ಲೈಕ್ ಗಲ್ ಶಿಕ್ಷೆ ಕೊಡಬೇಕು, ಇಲ್ಲ ಎನ್ಕೌಂಟರ್ ಮಾಡಬೇಕು.
ಯಾವಾಗ ಆರೋಪಿ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡ್ನೋ ಪೊಲೀಸರು ತನಿಖೆಗಿಳಿದಿದ್ದಾರೆ. ಸಿಸಿಟಿವಿ ದೃಶ್ಯ ಆಧರಿಸಿ ವಿಚಾರಣೆ ನಡೆಸಿದಾಗ ತಿಪ್ಪಗೊಂಡನಹಳ್ಳಿ ಬಳಿಯ ಪೊದೆಯಲ್ಲಿ ಮಗುವಿನ ಶವ ಪತ್ತೆಯಾಗಿತ್ತು. ಕೊನೆಗೆ ಹಂತಕನ ಹಿಂದೆ ಬಿದ್ದ ಪೊಲೀಸರು ಕಲಾಸಿಪಾಳ್ಯದಲ್ಲಿ ಖೆಡ್ಡಾ ತೋಡಿದ್ದಾರೆ.
ಮುಂದೆ ಖರ್ಚು ನಿಲ್ಸಿ, ಇಲ್ಲಾಂದ್ರೆ ನಾವೇ ಶಿಕ್ಷೆ ಕೊಡ್ತೀವಿ. ಒಬ್ಬ ತಾಯಿ ಹೊಟ್ಟೆಯಿಂದ ಜನ್ಮ ಕೊಡ್ಬೇಕಂದ್ರೆ ಎಷ್ಟು ಕಷ್ಟ ಪಡ್ತಾರೆ ಅಂತ ಗೊತ್ತಿಲ್ಲ ಸರ್. ಬರ್ಲೇಬೇಕು ಸರ್, ನಮ್ಗೆ ನ್ಯಾಯ ಕೊಡ್ಲೇಬೇಕು, ಅವ್ನಿಗೆ ಶಿಕ್ಷೆ ಕೊಡ್ಲೇಬೇಕು ಸರ್.
ಹಂತಕನ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕು ಅಂತ ಸಾವಿರಾರು ಮಂದಿ ಪ್ರತಿಭಟನೆ ನಡೆಸಿದ್ದಾರೆ. ಆತನನ್ನ ಜೀವಂತ ಬಿಡಬೇಡಿ, ಗುಂಡಿಟ್ಟು ಕೊಲ್ಲಿ ಅಂತ ಕಣ್ಣೀರು ಸುರಿಸಿದ್ದಾರೆ. ಎಂಥ ಪಾಪಿಗಳು ಬದುಕೋದಕ್ಕೂ ಅರ್ಹರಲ್ಲ ಬಿಡಿ. A T Venkatesh Prabhu, news eighteen, Ramanagara.
ಆಸ್ತಿ ವಿಚಾರಕ್ಕಾಗಿ ಸರ್ಕಾರ ಹಾಗೂ ಮೈಸೂರಿನ ರಾಜವಂಶಸ್ಥರ ನಡುವೆ ಆಗಾಗ ಜಟಾಪಟಿ ನಡೀತಾನೆ ಇರುತ್ತೆ. ಇದೇ ರೀತಿ ಒಂದೂವರೆ ವರ್ಷದ ಹಿಂದೆ ರಾಜಮನೆತನದವರು ಬೆಟ್ಟದ ಮೇಲೆ ಬೇಲಿ ಹಾಕಿದ್ರು. ಆದ್ರೀಗ ಅದೇ ಸ್ಥಳದಲ್ಲಿ ಜೆಸಿಬಿ ಗರ್ಜಿಸಿವೆ.
ಸರ್ಕಾರ ವರ್ಸಸ್ ರಾಜಮನೆತನ, ಜಮೀನು ಜಂಗಿ ಕುಸ್ತಿ. ಬೆಟ್ಟದ ಮೇಲಿನ ಜನರಿಗೆ ಕೊನೆಗೂ ಸಿಕ್ತು ಮುಕ್ತಿ. ಚಾಮುಂಡಿ ಬೆಟ್ಟದಲ್ಲಿರುವ ದೇವಿ ಕೆರೆ ಜನ ಇಷ್ಟು ದಿನ ನರಕ ಅನುಭವಿಸ್ತಿದ್ರು. ಬೆಟ್ಟದಿಂದ ಕೆಳಗೆ ಇಳಿಯೋದಕ್ಕೆ ಸರಿಯಾದ ರಸ್ತೆ ಇಲ್ಲದೆ ನಿತ್ಯ ಪರದಾಡ್ತಿದ್ರು. ಸರ್ಕಾರ ಮತ್ತು ಮೈಸೂರು ರಾಜಮನೆತನದ ನಡುವಿನ ಶೀತಲ ಸಮರಕ್ಕೆ ಬಡಪಾಯಿಗಳು ಹೈರಾಣಾಗಿ ಹೋಗಿದ್ರು. ಇದಕ್ಕೆಲ್ಲ ಈಗ ಮುಕ್ತಿ ಸಿಕ್ಕಿದೆ. ದಾರಿ ಇಲ್ಲದೆ ಅಲೆದಾಡ್ತಿದ್ದವರಿಗೆ ಸರ್ಕಾರವೇ ಒಂದು ದಾರಿ ತೋರಿಸಿದೆ.
ಒಂದೂವರೆ ವರ್ಷದ ಹಿಂದೆ ಚಾಮುಂಡಿ ಬೆಟ್ಟದಲ್ಲಿರುವ ದೇವಿಕೆರೆ ಅಭಿವೃದ್ಧಿಗೆ ಸರ್ಕಾರ ಮುಂದಾಗಿತ್ತು. ಆದ್ರೆ ರಾಜಮನೆತನ ಇದು ನಮ್ಮ ಖಾಸಗಿ ಆಸ್ತಿ, ಅಭಿವೃದ್ಧಿಗೆ ಅವಕಾಶ ಕೊಡಲ್ಲ ಅಂತ ಜಟಾಪಟಿಗೆ ನಿಂತಿತ್ತು. ಅಷ್ಟೇ ಅಲ್ಲ, ದೇವಿಕೆರೆ ರಸ್ತೆಗೆ ಗೇಟ್ ಹಾಕಿ ಸಂಪೂರ್ಣ ಬಂದ್ ಮಾಡಿದ್ರು. ಸರ್ಕಾರ ಮತ್ತು ರಾಜಮನೆತನದ ಕಿತ್ತಾಟದಿಂದ ದೇವಿಕೆರೆ ಜನರು ರಸ್ತೆಯನ್ನೇ ಕಳೆದುಕೊಂಡಿದ್ರು. ಅಭಿವೃದ್ಧಿ ಆಗೋದಿರಲಿ, ಇರೋದೊಂದು ರಸ್ತೆಯೂ ಹೋಯ್ತಲ್ಲ ಅಂತ ಪರದಾಡ್ತಿದ್ರು. ಹೀಗಾಗಿ ರಾಜಮನೆತನದ ಮುಂದೆ ಬೇಡಿಕೊಂಡ್ರೂ ಪ್ರಯೋಜನ ಆಗಿರ್ಲಿಲ್ಲ. ಇದೀಗ ವರ್ಷದ ಬಳಿಕ ಸರ್ಕಾರವೇ ರಸ್ತೆ ಸಮಸ್ಯೆಗೆ ಮುಕ್ತಿ ಹಾಡಿದೆ.
ಸರ್, ಕಳೆದ ಒಂದೂವರೆ ವರ್ಷದಿಂದ ಚಾಮುಂಡಿ ಬೆಟ್ಟದ ದೇವಿಕೆರೆ ರಸ್ತೆ ಮೂಲಕ ನಾಯಕರ ಬೀದಿ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಬಂದ್ ಮಾಡಲಾಗಿತ್ತು ರಾಜಮನೆತನದಿಂದ. ಸೊ ಈ ಬಗ್ಗೆ ನಾವು ಹಲವಾರು ಬಾರಿ ಮೌಖಿಕವಾಗಿ ಅವರಿಗೆ ಮನವಿಯನ್ನು ಮಾಡಿದ್ವಿ. ಜೊತೆಗೆ ಅವರ ಮನವಿಗೆ ಸ್ಪಂದಿಸದ ಕಾರಣ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ನಾವು ಮನವಿಯನ್ನು ಸಲ್ಲಿಸಿ ಈ ಗೇಟನ್ನು ತೆರವುಗೊಳಿಸಿ ಅಂತ ನಾವು ಅವರಿಗೆ ಮನವಿ ಕೊಟ್ಟಿದ್ವಿ ಗ್ರಾಮದ ಸಹಿಯೊಂದಿಗೆ. ಸೊ ಇವತ್ತು ಆ ಕಾರ್ಯಾಚರಣೆಯನ್ನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ನೆರವೇರಿಸಿಕೊಟ್ಟು ಅದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ.
ಇವತ್ತು ಬೆಳ್ಳಂ ಬೆಳಗ್ಗೆಯೇ ಬೆಟ್ಟದ ಮೇಲೆ ಜೆಸಿಬಿ ಘರ್ಜಿಸಿದೆ. ರಸ್ತೆಗೆ ಹಾಕಿದ್ದ ಕಬ್ಬಿಣದ ಕಾಂಪೌಂಡ್ ಅನ್ನ ಅಪ್ಪಚ್ಚಿ ಮಾಡಿವೆ. ದೇವಿಕೆರೆ ಜನರಿಗೆ ಕಂಟಕವಾಗಿದ್ದ ಬೇಲಿಯನ್ನ ತೆರವುಗೊಳಿಸಿ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಒಟ್ನಲ್ಲಿ ದಾರಿ ಕಾಣದಂತಾಗಿದ್ದ ದೇವಿಕೆರೆ ಜನರಿಗೆ ಮುಕ್ತಿ ಸಿಕ್ಕಿದೆ. ಊರೂರು ಅಲೆದು ಹೋಗ್ತಿದ್ದವರಿಗೆ ಕೊನೆಗೂ ದಾರಿ ಸಿಕ್ಕಂತಾಗಿದೆ. ಕ್ಯಾಮರಾಮ್ಯಾನ್ ರಾಹುಲ್ ಜೊತೆ ಆನಂದ್ ಕೆಎಸ್, ಮೈಸೂರು.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಜಗಳ, ಮಾರಕಾಸ್ತ್ರಗಳಿಂದ ಹೊಡೆದಾಡಿಕೊಂಡು ಸಹೋದರರಿಬ್ಬರು ಸಾವು. ಅಥಣಿ ತಾಲೂಕಿನ ಕೋತವಾಡಿ ಗ್ರಾಮದಲ್ಲಿ ಘಟನೆ. ಕೆಎಸ್ಆರ್ಟಿಸಿ ಬಸ್ ಟ್ಯಾಂಕರ್ ನಡುವೆ ಭೀಕರ ಅಪಘಾತ, ಹಲವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ಶಿರವಳಲು ಬಳಿ ಘಟನೆ. ದಾವಣಗೆರೆಯಲ್ಲಿ ಮನೆಯ ಬೀಗ ಒಡೆದು ಸರಣಿ ಕಳ್ಳತನ, ದೇವಸ್ಥಾನದ ಹುಂಡಿಯನ್ನು ದೋಚಿದ ಖದೀಮರು, ಕಳ್ಳರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆ. ತುಮಕೂರಿನಲ್ಲಿ ಮಹಾಮಾರಿ ಡೆಂಗಿಗೆ ಯುವತಿ ಬಲಿ, ತೀವ್ರ ಜ್ವರದಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಗುಣಶ್ರೀ, ಚಿಕಿತ್ಸೆ ಫಲಕಾರಿಯಾಗದೆ ಯುವತಿಯ ಸಾವು. ಉಡುಪಿಯಲ್ಲಿ ಡೆಂಗಿ ವಿರುದ್ಧ ವಿನೂತನ ರೀತಿಯಲ್ಲಿ ಪ್ರತಿಭಟನೆ, ನೀರಿನ ಗುಂಡಿ ಮೇಲೆ ಕ್ರೈನ್ನಲ್ಲಿ ನೇತಾಡಿದ ನಿತ್ಯಾನಂದ ಒಳಕಾಡು, ಅಪಾರ ನೀರು ಸಂಗ್ರಹದಿಂದ ಸೊಳ್ಳೆ ಕಾಟವೆಂದು ಆರೋಪ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಆಟೋ ಚಾಲಕರ ಪ್ರತಿಭಟನೆ, ವೈಟ್ ಗ್ರೀನ್ ಬೋರ್ಡ್ ಟ್ಯಾಕ್ಸಿಗಳ ರದ್ದತಿಗೆ ಆಗ್ರಹ, ಮೈಸೂರಿನ ಆರ್ಟಿಒ ಕಚೇರಿ ಬಳಿ ಧರಣಿ. ಪರೀಕ್ಷಾ ಶುಲ್ಕ ಹೆಚ್ಚಳ ಖಂಡಿಸಿ ಬೃಹತ್ ಹೋರಾಟ, ಎಸ್ಸಿ ಎಸ್ಟಿ ವಿದ್ಯಾರ್ಥಿ ವೇತನ ಕಡಿತಗೊಳಿಸುವಂತೆ ಆಗ್ರಹ, ಚಿತ್ರದುರ್ಗದ ಓಬವ್ವ ವೃತ್ತದಲ್ಲಿ ಕಾನೂನು ವಿದ್ಯಾರ್ಥಿಗಳ ಧರಣಿ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.